ಸಂಘದ ಅಧ್ಯಕ್ಷರು ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷರು ಅವರು ಗುಟ್ಟು ನಾನು ಹೇಳ್ಕೊಡ್ಬೇಕು ಇಪ್ಪತ್ತೆಂಟು ವರ್ಷ ನನ್ನ ಮೇಲೆ ಆಗಿದೆ ಹಿಂಗೆ ಅಂತ ಮನೆ ವಾಟ್ಸಪ್ ಅಲ್ಲಿ ನೋಡಿದ್ರೆ ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷ ಹೋಗ್ಬೇಕಾದ್ರೆ ಎಷ್ಟು ವಿಶ್ವಾಸವನ್ನ ಗಳಿಸಿದ್ದಾರೆ ಊರಲ್ಲಿ ಬಗ್ಗೆ ಇದು ಜೋಡಗೌಡರ ಸಾಕ್ಷಿ ನಮ್ಮ ತಮ್ಮ ನೋಜ ನನ್ನ ಹಿತೈಷಿಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಕಾಂಗ್ರೆಸ್ ಇಂದ ನಾನ್ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿದ್ವಿ ನಾನು ಸೋತೆ ಒಡಿಶಾ ಮನೋಹರ್ಲ ಅವ್ರು ಗೆದ್ದರು ಎರಡನೇ ಬಾರಿ ಕೂಡ ಇಬ್ರು ಗೆದ್ದು ಒಂದೇ ವಿಧಾನಸೌಧ ಕೆಲಸ ಮಾಡ್ತಾ ಇದ್ವಿ ಅಂತ ಭಾಗ್ಯ ಸಿಕ್ಕಿರ್ತಕ್ಕಂಥ ನನ್ನ ಅಣ್ಣನ ಸಮ್ಮಾನ್ ಕೆ ವಿ ನಂಜಗೌಡ್ರು ಬೀಜ ಜೆ ಡಿ ಎಸ್ ಗಿಡ ಕಾಂಗ್ರೆಸ್ ಅಲ್ಲ ನೋಡ್ರಿ ಬೀಜ ಜೆಡಿಎಸ್ ದೇವೇಗೌಡರು ಗಿಡ ಒಂದು ಸಿದ್ದರಾಮಯ್ಯ ಸದಾ ಸದಾ ನನ್ಮುಖ ಕೆ ವೈ ನಜೇಗೌಡರು ಹಾಗೂ ಬೇರೆ ಆಸೆಗಳಾಗಿರ್ತಕ್ಕಂಥ ಅನ್ನ ಸಮ್ಮರಾಗಿರ್ತಕ್ಕಂಥ ನನಗೆ ಬೆನ್ನೆಲ್ಲ ಗೋವಿಂದ್ ಸರ್ ಅವರು ಹಾಗೂ ನಮ್ಮ ಸರ್ ಅವರು ಹಾಗೂ ಅವನ ಬಗ್ಗೆ ನಾನು ಕೇಳಿದ್ದೆ ತುಂಬಾ ಅತೃಪ್ತ ನೋಡಿಲ್ಲ ಮನೆ ಇವ್ರ ಬಗ್ಗೆ ಕರೆದು ನನಗೆ ಲೆಟರ್ ಕೊಡು ನಿಮ್ಮ ಮೂರು ದೇವಸ್ಥಾನ ದುಡ್ಡು ಕೊಡ್ಬೇಕಂತ ಕೇಳಿದ್ರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ನಾಯಕರು ಇವತ್ತು ಬಹುಶಃ ಒಂದು ಯುಗಾದಿ ಹಬ್ಬದಲ್ಲಿದೆ ಯಾಕೆ ಹೇಳಿ ಎಲ್ಲ ಜೆ ಡಿ ಎಸ್ ನಾಯಕರು ಒಂದೇ ವೇದಿಕೆ ಮೇಲೆ ಕೂತಿದ್ದೀವಿ ತುಂಬಾ ಸಂತೋಷ ಆಗ್ತಾ ಇದೆ ಸೊ ಅದರಿಂದ ಮತ್ತೆ ನಮ್ಮ ಸೀರಾಮ್ ಇರ್ಬೋದು ಅಧಿಕಾರಿಗಳು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಒಂದೇ ನಾನು ಹಿಂದಿನ ಗೌರ್ಮೆಂಟ್ ಸರ್ ಹೇಳಿದಂಗೆ ಒಂದೇ ಮಾತಾಡ್ತೀನಿ ಚೋಳಗೌಡರು ಕಾಂಗ್ರೆಸ್ ನಮ್ಮ ಕಳೆದ ಜೆ ಡಿ ಎಸ್ ಆದ್ರೂ ಕೂಡ ಊರಿನಲ್ಲಿ ನೀವಿ ಒಂದಾದ್ರೆ ಅಭಿವೃದ್ಧಿ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಗೊಂಡು ಕಾಳಿ ನಡೀತಾ ಇದಕ್ಕಿಂತ ಬೇರೆ ಬೇಡ ಯಾವಾಗಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಮ್ ಕೆಲಸ ನಾವು ಮಾಡ್ಕೊಳ್ಳೋಣ ಊರು ಅಭಿವೃದ್ಧಿ ಕೋರ್ಸ್ ಬಂದಾಗ ಕಲ್ಯಾಣ ಮಾಡ್ತಾ ಇರ್ಬೋದು ಊರ್ ಸ್ಕೂಲ್ ಇರ್ಬೋದು ಆ ಕಾಲೋದ ಬಗ್ಗೆ ಹೋಗೋಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಬಹುಶಃ ಎಲ್ಲಾ ಊರಿನಲ್ಲಿ ಕಾಲ ಬಗ್ಗೆ ಸ್ವಲ್ಪ ತಾಸಾರ ಮಾಡ್ತಾರೆ ಬಟ್ ಈ ಊರಲ್ಲಿ ಆ ಕಾಲ ಖುಷಿ ಆಗುತ್ತೆ ಇಷ್ಟು ಚೆನ್ನಾಗಿ ಇವ್ರು ಇಟ್ಕೊಂಡಿದ್ದಾರೆ ಒಂದು ಬಾಂಧವ್ಯವನ್ನ ನನ್ನ ಮತ್ತೆ ಜೊತೆ ಬೋರ್ ನಗರ ಜನ ಹೋದಾಗ ನಮ್ಮ ಆ ಕಾಲನ್ನು ಮಾತಾಡ್ತಾರೆ ಮಾಮಾಚಾರ ಮಾೋಚಾರ ಅಂತ ಹೇಳ್ತಾರೆ ಸೊ ಆ ಬಾಂಧವ್ಯವನ್ನ ಯಾವ ಊರಲ್ಲಿ ಬೆಳೆಸ್ಕೊಂತಾರೆ ಆ ಊರು ತುಂಬಾ ಉದ್ಧಾರ ಆಗ್ತದೆ ಅಂದ್ರೆ ಅಭಿವೃದ್ಧಿ ಆಗ್ತದೆ ಇವ್ರ ಹೋಗಿರ್ಬೋದು ಸ್ಕೂಲ್ ಇರ್ಬೋದು ಇದು ಡೈಲಿ ಅಲ್ಲ ಯಾರು ಕರಾಯ ಮಾಡಬೇಕಾಗಿದೆ ಬಹುಶಃ ಸೊ ಭವಿಷ್ಯ ಇವರು ಬಂದಾದ್ಮೇಲೆ ಮನೆ ಚಾಮುಂಡಿ ಹೋಗಿದ್ದೆ ಒಂದ್ ದೊಡ್ಡ ಕಟ್ಟಡ ಈಗ ಬರ್ತಾ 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 ಯಾವ್ದು ಬೆಳುವಳಿಯಲ್ಲಿ ಉದ್ಘಾಟನೆ ಮಾಡಿದೆ ಡಬಲ್ ಡೌ ಅಂದ್ರೆ ಎರಡು ಮಾರುಡಿ ಮಾಡಿದ್ದಾರೆ ಅಂದ್ರೆ ನಾವು ಯಾವ್ದು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಡೈಲಿ ಮುನ್ನುಗ್ತಾ ಇದೆ ಇದೇ ತರ ಮುನ್ನುಗಿ ಒಳ್ಳೆ ಅಧ್ಯಕ್ಷ ಬಂದಾಗ ಒಳ್ಳೆ ಕಾರ್ಯದರ್ಶಿ ಬಂದಾಗ ಆ ಸಂಘದ ಒಂದು ಉದ್ದಾರಕ್ಕೋಸ್ಕರ ಇಂಪ್ರೂವ್ಮೆಂಟ್ ಆಗುತ್ತೆ ಬಹುಶಃ ಈ ಕೂತಿರ್ತಕ್ಕಂಥ ಎಲ್ಲಾ ಕಾರ್ಯದರ್ಶಿಗಳು ಹಾಗೂ ಎಲ್ಲಾ ಅಧ್ಯಕ್ಷರು ನಿಮ್ ಇಬ್ಬರು ಒಂದು ಒಗ್ಗೂಡು ಚೆನ್ನಾಗಿದ್ರೆ ಆ ಸಂಘ ಚೆನ್ನಾಗಿದ್ರೆ ತುಂಬಾ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಬಹುಶಃ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ರೇವಣ್ಣ ನೋಡಬೇಕಾಗಿತ್ತು ಸೊ ನಾವು ಅವರ ಡೇಟ್ ಇಲವ್ರಿಂದ ನಾವು ಬೇಗ ಇದನ್ನ ಕಾರ್ಯಕ್ರಮ ಅವನು ಕರಿಬೇಕು ಅಶ್ವಿನಿ ರೇವಣ್ಣನ ಕರಿಬೇಕಾಗಿತ್ತು ಸೊ ಅವ್ರ ಡೇಟ್ ಇಲೋದ್ ನಾವು ನಜಾ ಸಾಹೇಬ್ ಅಂತ ಈ ಕಾರ್ಯಕ್ರಮ ಮುಗಿಸಿದ್ವಿ ಸೊ ಒಂದೇ ಒಳ್ಳೆ ಅಧ್ಯಕ್ಷ ಸಿಕ್ಕಿದಾಗ ಅಭಿವೃದ್ಧಿ ಒಳ್ಳೇದಾಗುತ್ತೆ ಇವತ್ತು ಬಹುಶಃ ನಮ್ಮನ್ನ ಮೂರ್ ಸಾವಿರ ವರ್ಷದಿಂದ ಸೋಲಿಸಿದ್ರು ಮೂರ್ ಸಾವಿರ ವರ್ಷದಿಂದ ಗೆಲ್ಸಿದೀವಿ ಒಂದೇ ತಾಳ್ಮೆಯನ್ನ ತುಂಬಾ ಇಂಪಾರ್ಟೆಂಟ್ ನಾವು ತಾಳ್ಮೆ ಕಟ್ಕೊಂಡಿದೀವಿ ನಾವು ಮಾಡ್ಕೊಂತೀವಿ ತಾಳ್ಮೆ ಯಾವತ್ತೂ ನಾವು ಕಳ್ಕೊಬಾರ್ದು ಯಾವತ್ತು ನಾನು ನಿಮ್ಗೆ ಬಿಟ್ಟು ಹೋಗಿಲ್ಲ ಅದಕ್ಕೆ ನಿಮ್ ನನ್ ಗೆಲ್ಸಿದ್ರು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಇಡೀ ನಾವ್ ಜೆಡಿಎಸ್ ಅನ್ನು ಹೋರಾಟ ಮಾಡಿ ಗೆಲ್ಸಿದ್ರಿ ಹದಿನೈದು ವರ್ಷ ಗೆಲ್ಸಿದ್ದೀವಿ ಗೆಲ್ಸಿದ್ರಿ ನಮ್ಮ ನಮ್ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಬಹುಶಃ ಹೋಗಿದೀವಿ ನಾಳೆ ಗೆಲ್ತೀವಿ ನಾವು ಕಾಯ್ಬೇಕು ಎಲ್ಲ ವರ್ಷ ಕಾಯ್ಬೇಕು ಸೊ ಅದ್ರ ಮಧ್ಯೆ ನಾವು ಡ್ರೈವೇಷನ್ ಪಕ್ಷ ಚೇಂಜ್ ಮಾಡೋದು ಮಾಡ್ರೆ ನಾವು ಕಷ್ಟ ಆಗ್ತದೆ ಅಂತ ಹೇಳ್ತಾ ಈ ತರ ಅಭಿವೃದ್ಧಿ ಕೆಲಸ ಸರ್ ಮತ್ತು ಇಡೀ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡ್ಲಿ ನಿಮ್ಮ ಅಭಿವೃದ್ಧಿ ಹಿಂದೆ ಪಥವಾ ಅಂತ ಹೇಳ್ತಾ ಇಂತ ಮಹಾನವಾದ ಕಟ್ಟಡಗಳು ಇನ್ನೂ ಜಾಸ್ತಿ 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 ಹಾಗಿ ಪ್ರತಿ ಕಟ್ಟಡಕ್ಕೂ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್ ನಿಮ್ ಮನೆ ಕೇಳಿದ್ರಿ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್ ಸರ್ತಾವೆ ಕನ್ನಡ ಕಟ್ತೀರಿ ಎಲ್ಲೆಲ್ಲಿ ಹಾಲು ಉತ್ಪಾದಕರ ಕನ್ನಡ ಕಟ್ತೀರಿ ನನ್ನ ಶಾಸಕ ನಿಧಿಯಿಂದ ಪ್ರತಿ ಕನ್ನಡಕ್ಕೂ ಒಂದು ಲಕ್ಷ ರೂಪಾಯಿ ನಾನು ಇಲ್ಲೇ ಕಡೆ ಕಂಡು ವಂಶ ಅಮೌಂಟ್ ಕೇಳಿ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಕೋಬಾರ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಗೆ ಅಧಿಕಾರ ಇಲ್ಲ ನಿನ್ನೆ ಒಂದು ಒಂದು ಅಮೌಂಟ್ ಬಿಡುಗಡೆ ಕೋಲಾರ ಜಿಲ್ಲೆಗೆ ಕೋಲಾರ ಜಿಲ್ಲೆ ಒಂದು ಅಮೌಂಟ್ ನಾನು ನೋವು ನಿಮ್ಮ ಹೇಳ್ತೀನಿ ಕೋಲಾರ ಜಿಲ್ಲೆ ಒಂದು ಅಮೌಂಟ್ ಬಿಡುಗಡೆ ಕೇರಬ್ಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಾಲೂರ್ಗೆ ಒಂದು ಕೋಟಿ ಕೋಲಾರಿಗೆ ಒಂದು ಕೋಟಿ ಎಸ್ ಎಲ್ ನಾಯ್ ಒಂದೂವರೆ ಕೋಟಿ ಮುಳಗಾನ ಶಾಸಕರಿಗೆ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಇದು ನಮ್ಮ ಕರ್ಮ ನೀವು ಹೇಳಿದಿರಿ ನೀವು ಎಲ್ಸಿದಿರಿ ಬಟ್ ಆ ನೋವು ಹೇಳ್ಕೊಳ್ಳೋಕ್ಕೆ ನಾನೊಬ್ಬ ಶಾಸಕನೇ ನಾನು ಮಿಸ್ ಆಗ್ತಾ ಇದೀನಿ ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾತ ಮಾಡ್ತಾರೆ ಅದು ಮೀಸಲಾತಿ ಬರ್ಬೇಕಾದ್ರೆ ಅಲ್ವಾ ನೀವು ಹೇಳ್ತೀರಿ ನನ್ನ ನಾನು ನಾನೇ ನಿಲ್ಕೋತೀನಿ ನನ್ನ ಯಾಕಂದ್ರೆ ಅಧಿಕಾರ ಇದ್ದವ್ರಿಗೆ ಒಂದು ಅಧಿಕಾರ ಇಲ್ಲೋರ್ಗೆ ಒಂದು ಈ ಸರ್ಕಾರ ಮಾಡ್ತಾ ಇದೆ ಸೊ ಅದರಿಂದ ತಾನು ಇರೋಣ ಬಹುಶಃ ನಮ್ಮ ಕೂಡ ಅದು ಬರ್ತದೆ ಈ ತಾಳ್ಮಾರ ಕರ್ಕೊಂಡಂತ ವಿಷಯ ಬರ್ತದೆ ಅದು ಕೇವಲ ಇಪ್ಪತ್ತು ಏಪ್ರಿಲ್ ಅಂತ ಹೇಳ್ತೀನಿ ಎರಡು ಲಕ್ಷ ರೂಪಾಯಿ ನಾನು ನನ್ನ ನೀವು ಗೆಲ್ಸಿರ್ತಕ್ಕಂಥ ಮೇಲೆ ನಿಮಗೂ ನೀವ್ ಹೆಸನ್ನು ಹಾಕೊಂಡು ನಾನು ನಿಮ್ ಜೊತೆ ಇರ್ತೀನಿ ಆ ಸೋತಾಗೆ ನಿಮ್ ಜೊತೆ ಇದ್ದಾಗಿಲ್ಲವಾ ಇದನ್ನ ಅರ್ಥ ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಇದೇ ತರ ಒಗ್ಗಟ್ಟು ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಾಲು ಉತ್ಪಾದಕರಾದ್ರೆ ಖುಷಿ ಪಡ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ ನಂಜೇಗೌಡ ಲೇಟ್ ಆಗಿದೆ ಅದಕ್ಕೋಸ್ಕರ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಮಾತು ಮುಗಿಸ್ಸರ್ ನಮಸ್ಕಾರ